ಅನಾದಿಯು ಅನಂತನು ಅವಿನಾಶಿಯು ಶಾಶ್ವತನೂ ಆಗಿರುವ ಆ ಸೃಷ್ಟಿಕರ್ತ ಶಿವ ಪರಮಾತ್ಮನನ್ನು ಮನದಲ್ಲಿ ಸ್ಮರಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ನನ್ನ ಆತ್ಮೀಯ ಸೋದರ ಸೋದರಿಯರೇ, ವೇದಿಕೆಯ ಮುಂಭಾಗದಲ್ಲಿರುವ ನನ್ನೆಲ್ಲ ಆತ್ಮೀಯ ಸೋದರ ಸೋದರಿಯರೇ, ಇಂದು ವಿಶ್ವಶಾಂತಿಗಾಗಿ ರಾಜಯೋಗದ ಅವಶ್ಯಕತೆ ಏನಿದೆ ಎನ್ನುವುದ ವಿಷಯದ ಮೇಲೆ ಮೂರು ದಿನವೂ ಸಹ, ಮೂರನೆಯ ದಿನವೂ ನೀವು ಪ್ರವಚನವನ್ನು ಕೇಳ್ತಾ ಇದ್ದೀರಿ. ಜೀವನದ ಪಯಣದಲ್ಲಿ, ಪ್ರತಿಯೊಬ್ಬರ ಜೀವನ ಪಯಣದ ಏರುಪೇರುಗಳು, ಸೋಲು ಗೆಲುವುಗಳು, ನಿಂದಾಸ್ತುತಿಗಳು, ಮಾನ ಅಪಮಾನಗಳು ಪ್ರತಿಯೊಬ್ಬರ ಜೀವನದಲ್ಲಿ ಬರ್ತದೆ. ಯಾರ ಜೀವನವೂ ಸಹ ಸಮತಟ್ಟಾದ ನೆಲವಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಏರು ಇಳುವುಗಳು ಇದ್ದೇ ಇರ್ತದೆ. ಆ ಜೀವನ ಅಂದ್ರೇ ಆ ರೀತಿ ಇರ್ತದೆ. ಪ್ರತಿನಿತ್ಯನೂ ನಾವು ಸಿಹಿ ಅಡಿಗೆಯನ್ನೇ ಊಟ ಮಾಡಿದರೆ ಸಿಹಿಯ ವಿಶೇಷತೆ ಹೊರಟೋಗ್ಬಿಡ್ತದೆ. ಅಪರೂಪಕ್ಕೆ ಸಿಹಿ ತಿಂದಾಗ ಆ ಸಿಹಿಯ ಬೆಲೆ ಬೇರೆಯೇ ಇರ್ತದೆ. ಹಾಗೆ ಬದುಕಿನಲ್ಲಿಯೂ ಸುಖದ ಅನುಭೂತಿ ಆಗುವುದು ಕಷ್ಟಪಟ್ಟಾಗ ಏನಾಗಿರುತ್ತದು, ಸುಖದ ಅನುಭೂತಿ ಗೊತ್ತಾಗ್ತದೆ. ಹಾಗೆ ಜೀವನ ಅಂದರೆ ಬರೀ ಸೌಕರ್ಯಗಳಲ್ಲ, ಜೀವನ ಎಂದರೆ ಕೇವಲ ಆಧುನಿಕ ವ್ಯವಸ್ಥೆಗಳಲ್ಲ, ಜೀವನ ಎಂದರೆ ಕೇವಲ ಮಾನ ಮರ್ಯಾದೆ ಗೌರವಗಳಲ್ಲ. ಜೀವನ ಎಂದರೆ ಸಾಹಸ, ಶೌರ್ಯ, ಸುಂದರ ನೆನಪುಗಳು ಹಾಗೂ ಮೌಲ್ಯಯುತ ಚಿಂತನೆಯೇ ಜೀವನವಾಗಿರ್ತದೆ. ಜೀವನಕ್ಕೆ ಅರ್ಥ ಅಂತ ಬರುವುದು, ಜೀವನ ನನ್ನ ಬದುಕು ಸಾರ್ಥಕ ಎನ್ನುವಂತಹ ಶಬ್ದ ನನ್ನ ಅಂತರಂಗದಿಂದ ಬರುವುದೇ ಯಾವಾಗ? ನನ್ನ ಬದುಕಿಗೆ ಮೌಲ್ಯಯುತ ಜೀವನ ನಡೆಸಿದಾಗ ಮಾತ್ರ ಆ ಜೀವನಕ್ಕೊಂದು ಅರ್ಥ ಅಥವಾ ಸಾರ್ಥಕತೆ ಎನ್ನುವಂಥದ್ದು ಬರ್ತದೆ. ಅದಕ್ಕೆ ಬದುಕಿನ ಏರಿಳಿತಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಆತ್ಮಸ್ಥೈರ್ಯ ಅನ್ನುವಂಥದ್ದು ಬಹಳಷ್ಟು ಮುಖ್ಯ. ಅದಕ್ಕೆ ಮೊದಲಿನ ಮನೆಯಲ್ಲಿ ಹಿರಿಯರು ಇರ್ತಾ ಇದ್ರು. ಏನೋ ಈ ಥರ ಪರಿಸ್ಥಿತಿಗಳು, ಕಷ್ಟಗಳು ಮನೆಯ ಮಕ್ಕಳಿಗೆ ಬಂದಾಗ ಅವರೊಂದು ಮಾತನ್ನ ಹೇಳ್ತಾ ಇದ್ರು, ಬರ್ತದೆ ಮಗ, ಎಲ್ಲರಿಗೂ ಬರ್ತದೆ, ಆದರೆ ಆತ್ಮಸ್ಥೈರ್ಯವನ್ನು ನೀನು ಕಳ್ಕೊಳ್ಬೇಡ ಬಂದಿರೋದು ಹೀಗೆ ಇರೋದಿಲ್ಲ. ನನಗೂ ಬಂದಿತ್ತು, ಅದೇನಿದೆಯೇನಿವತ್ತು ಇಲ್ಲ, ಅದು ಮುಂದೆ ಹೋಗ್ತದೆ. ಹೋಗುವುದಕ್ಕೆ ಮೊದಲು ನನಗೊಂದು ಪಾಠವನ್ನ ಕಲಿಸಿ ಹೋಗ್ತದೆ. ಅದಕ್ಕೆ ಜೀವನವೇ ಕೆಲವೊಮ್ಮೆ ಹೇಳ್ತೇವೆ, ಮಕ್ಕಳು ಮಾತು ಕೇಳದೇ ಇದ್ದಾಗ ನಿನಗೆ ಜೀವನವೇ ಪಾಠ ಕಲಿಸ್ತದೆ ಅಂತ. ನಿನ್ನ ಬದುಕೇ ನಿನಗೇನು ಕಲಿಸ್ತದೆ? ಒಂದು ದಿನ ಪಾಠವನ್ನ ಕಲಿಸ್ತದೆ. ಅದಕ್ಕೆ ಭಗವಂತನು ನಮಗೆ ಕೆಲವು ಸಮಯದಲ್ಲಿ ಹೇಳ್ತಾನೆ, ಪರಿಸ್ಥಿತಿಯನ್ನ ಪರಿಸ್ಥಿತಿಯಾಗಿ ನೋಡಬೇಡ, ಪರಿಸ್ಥಿತಿಯನ್ನ ಒಬ್ಬ ಶಿಕ್ಷಕನನ್ನಾಗಿ ನೋಡು. ಪರಿಸ್ಥಿತಿಯೂ ಸಹ ನಮಗೆ ಶಿಕ್ಷಕನಾಗಿ ಏನಾಗುತ್ತೆ, ಪಾಠವನ್ನ ಕಲಿಸ್ತಾ ಹೋಗ್ತದೆ. ಅದಕ್ಕೆ ಬರುವಂಥ ಪರಿಸ್ಥಿತಿ, ಬರುವಂತಹ ವಿಘ್ನಗಳಲ್ಲಿ ನಾವು ಯಾವತ್ತಿಗೂ ಏನನ್ನ ಕಳ್ಕೊಳ್ಬಾರ್ದು, ಆತ್ಮಸ್ಥೈರ್ಯವನ್ನ ಕಳ್ಕೊಳ್ಬಾರ್ದು. ಹೀಗೆ ಒಬ್ಬ ದೊಡ್ಡ ಫ್ಯಾಕ್ಟ್ರಿ ಓನರ್ ಇದ್ದಾನೆ. ಅವನು ಬಹಳ ದೊಡ್ಡ ಕೋಟ್ಯಾಧೀಶ, ದೊಡ್ಡ ಫ್ಯಾಕ್ಟ್ರಿ ಓನರು ಅಂದ ಮೇಲೆ ಕೇಳಬೇಕಾ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅವನು. ಇದಕ್ಕಿದ್ದಂಗೆ ಎಲ್ಲ ಬಹಳಷ್ಟು ಲಾಸ್ ಆಗಿಬಿಡ್ತದೆ. ಎಷ್ಟು ಲಾಸ್ ಆಗ್ತದೆ ಅಂದರೆ ಆ ಕಂಪನಿಯನ್ನು ಮತ್ತೆ ಎತ್ತಿ ಮೇಲೆ ಹೇಗೆ ಇಡೋದು, ಹೇಗೆ ಮೇಲೆ ತರೋದು, ಬಹಳ ಟೆನ್ಷನ್ ಆಗ್ಬಿಡುತ್ತೆ, ಬಹಳ ಚಿಂತೆ. ಅವನು ಯಾವ ರೀತಿಯಿಂದ ಅದು ಯೋಚನೆ ಮಾಡಿದರೂ ಸಹ ಅವನಿಗೆ ದಾರಿ ತೋರ್ತಾ ಇಲ್ಲ, ಬಹಳ ಚಿಂತೆ. ಯಾರು ಮಾತಾಡ್ಸಕ್ ಬಂದರೆ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ, ಮನೇಲಿ ಹೋದ್ರೆ ಮಕ್ಕಳು ಹೆಂಡತಿ ಹತ್ರ ಮಾತಾಡ್ಲಿಕ್ಕೂ ಅವನಿಗೆ ಅಭಿರುಚಿ ಇಲ್ಲ, ಏನಾದರೂ ತಿನ್ಲು ಉಣ್ಣೋದಕ್ಕೂ ಅಭಿರುಚಿ ಹೊಟ್ಟೋಗ್ಬಿಟ್ಟಿದೆ. ಆ ಒಂದು ಸುಮ್ಮನೆ ಒಂದು ಊರಿನ ಒಂದು ಪಾರ್ಕಲ್ಲಿ ಬಂದು ಕುಳಿತು ತಲೆ ಮೇಲೆ ಕೈ ಇಟ್ಕೊಂಡು ಏನು ಮಾಡಿದ್ದಾನೆ, ಚಿಂತಿತನಾಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ನನಗೆ ಯಾವ ರೀತಿ ಭಗವಂತ, ನನಗೆ ಯಾವ ರೂಪದಿಂದ ಸಹಾಯ ಬರುತ್ತೆ, ಯಾವ ರೂಪದಿಂದ ಸಹಕಾರ ಬರುತ್ತೆ, ನನಗೆ ಯಾರು ನನ್ನ ಕೈ ಹಿಡಿದು ಎತ್ತುವಂಥವರು ಯಾರು, ಎಲ್ಲಿದೆ ನನಗೆ ಸಹಾಯ, ಎಲ್ಲಿದೆ ನನಗೆ ಸಹಕಾರ, ನಾನು ಸೋತೋಗ್ಬಿಟ್ಟಿದ್ದೇನೆ, ನಾನು ನೀರಸಾಗಿದ್ದೇನೆ, ಇನ್ನು ನನ್ನ ಬದುಕಿಗೆ ಅರ್ಥವೇ ಇಲ್ಲ, ನನಗೆ ಲೈಫೇ ಇಲ್ಲ, ಇನ್ನು ನನ್ನ ಜೀವನ ಇನ್ನು ಎಂಡ್, ಇನ್ನು ಮುಗೀತು ನನ್ನ ಲೈಫು ಅನ್ನೋ ಸ್ಟೇಜಲ್ಲಿ ಕುಸಿದೋಗ್ಬಿಟ್ಟಿದ್ದಾನೆ ಮನುಷ್ಯ. ತಲೆ ಮೇಲೆ, ಎರಡೂ ತಲೆ ಮೇಲೆ ಕೈಯನ್ನು ಹೊತ್ತು ಕುಳಿತಿದ್ದಾನೆ. ಹಾಗೇ ಕುಳಿತು ಎಷ್ಟೊತ್ತಾಗಿದೆ. ಆಮೇಲೆ ಒಬ್ಬರು ಬಂದು, ಏನಪ್ಪ ಪಾರ್ಕಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ, ಏನಪ್ಪ ಬಹಳ ಚಿಂತೆಯಲ್ಲಿದ್ದೀಯಾ, ನಿನಗೆ ಭಾಳ ಏನೋ ಸಮಸ್ಯೆ ಬಂದಿರಬೇಕಲ್ಲ ಅಂತ ಕೇಳ್ತಾನೆ. ಆಗ ಅವನು ಹಿಂಗೆ ತಲೆ ಮೇಲೆ, ಎರಡೂ ತಲೆ ಮೇಲೆ ಕೈ ಹೊತ್ತಿದ್ದ ವ್ಯಕ್ತಿ ಏನು ಮಾಡ್ತಾನೆ, ತಲೆ ಎತ್ತಿ ನೋಡ್ತಾನೆ. ವಯಸ್ಸಾದವರು ಒಬ್ಬರು ಹಿರಿಯ ಮನುಷ್ಯರು ನಿಂತಿದ್ದಾರೆ ಎದುರುಗಡೆ. ಆಗ ಹೌದು, ನನಗೆ ಹಿಂಗಿಂಗೆಲ್ಲ ಆಗಿದೆ, ನನ್ನ ಪರಿಸ್ಥಿತಿ ಹೀಗಿದೆ, ನಾನು ಹಿಂಗಿದ್ದೆ ಅಂತ ಎಲ್ಲ ತನ್ನ ಲೈಫಿನ ಒಂದು ನಡೆದ ಘಟನೆಯನ್ನು ಹೇಳ್ಕೊಳ್ತಾನೆ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ, ತಗೋ, ನಾನು ನಿನಗೆ ಸಹಾಯ ಮಾಡ್ತೇನೆ, ನಾನು ನಿನಗೆ ಸಹಕರಿಸ್ತೀನಿ ಅಂತ ಜೇಬಿಂದ ಒಂದು ಚೆಕ್ ಬುಕ್ಕನ್ನು ತೆಗೆದು ಆ ಚೆಕ್ ಬುಕ್ ಮೇಲೆ ಜಾನ್ ಡಿ ರಾಕ್ಫೆಲ್ಲರ್ ಅಂತ ಹೇಳಿ ಸೈನ್ ಮಾಡಿ ಏನು ಮಾಡ್ತಾನೆ, ಆ ಚೆಕ್ಕನ್ನು ಅವನಿಗೆ ಕೊಡ್ತಾನೆ. ಆಮೇಲೆ ಹೇಳ್ತಾನೆ, ಒಂದು ವರ್ಷದ ನಂತರ ಇದೇ ಜಾಗಕ್ಕೆ ನಾನು ಬರ್ತೇನೆ, ಮತ್ತೆ ಈ ಅಮೌಂಟನ್ನು ನನಗೆ ವಾಪಸ್ ಮಾಡು ಅಂತ ಹೇಳಿ ಹೇಳಿ ಅವ್ರಿಗೆ ಕೊಡ್ತಾನೆ. ಅವನಿಗೆ ಒಂಥರ ಉಸಿರು ಕುಸ್ತು ಹೋಗಿರ್ತದಲ್ಲ, ಎಲ್ಲೋ ಹೋಗಿ ಉಸಿರು ಸಿಕ್ಕಾಕೊಂಡ್ಬಿಟ್ಟಿರ್ತದೆ, ಶ್ವಾಸನೇ ಬರೋದಿಲ್ಲ ಅನ್ನೋ ರೀತಿಯಲ್ಲಿ ಆಗಿತ್ತಲ್ಲ. ಹಾಗೆ ಏಕ್ದಮ್ ಏನಾಯ್ತು ಅವನಿಗೆ, ಇಡೀ ದೇಹದಲ್ಲೆಲ್ಲ ಒಂದು ಚೈತನ್ಯ ಬಂದಂಗಾಗ್ಬಿಡ್ತು. ಹೀಗೂ ಆಗುತ್ತೇನು, ಏನಪ್ಪ ಪರಮಾತ್ಮನಿಗೆ ನನ್ನ ವಿಚಾರಗಳೆಲ್ಲ ತಲುಪಿ ಬಿಡ್ತಲ್ಲ, ಅಯ್ಯೋ ನನಗೆ ಎಷ್ಟು ಚೇತರಿಸ್ಕೊಂಡ್ಲಿಕ್ಕೆ ಏನಾಗ್ಬಿಡ್ತು ಅವನಿಗೆ, ಇದ್ದಕ್ಕಿದ್ದಂಗೆ ಒಂದು ಉತ್ಸಾಹ, ಒಂದು ಆನಂದ, ಒಂದು ಖುಷಿ, ಒಂದು ರೋಮಾಂಚನ, ಏನೋ ಒಂದು ಧೈರ್ಯ, ಏನೋ ಒಂದು ಎಲ್ಲ ಒಟ್ಟಿಗೆ ಚಿಮ್ಮಿ ಬಂದಂಗೆ ಆಗಿಬಿಡ್ತದೆ ಅವನಿಗೆ. ಆಗ ಆ ಚೆಕ್ಕನ್ನು ಇಟ್ಕೊಳ್ತಾನೆ. ದೊಡ್ಡ ಅಮೌಂಟಿಗೆ ಚೆಕ್ ಇದೆ ಅದು, ಸಣ್ಣ ಅಮೌಂಟಿಗಿಲ್ಲ, ದೊಡ್ಡ ರಾಕ್ಫೆಲ್ಲರ್ ಅಂದರೆ ಯಾರೆಲ್ಲ ಅಮೇರಿಕದ ದೊಡ್ಡ ಕೋಟ್ಯಾಧಿಪತಿ ಶ್ರೀಮಂತ ಅವನು. ತೆಗೆದುಕೊಂಡು ಹೋಗ್ತಾನೆ ಚೆಕ್. ಮನಸ್ಸಿನಲ್ಲಿ ಒಂದು ವಿಚಾರ ಮಾಡ್ತಾನೆ. ಏನು ವಿಚಾರ ಮಾಡ್ತಾನೆ ಅಂದರೆ, ಇದನ್ನು ಕ್ಯಾಶ್ ಮಾಡಿಸಬಾರ್ದು, ಇದನ್ನು ಹಾಗೆ ಇಟ್ಕೊಳ್ಳೋಣ, ಮುಂದೆ ಇದಕ್ಕಿಂತ ಪರಿಸ್ಥಿತಿ ಏನಾದ್ರು ಬಂತು ಇನ್ನು ತಡೆಯೋಕ್ಕೆ ಆಗಲ್ಲ ಅಂದಾಗ ಕ್ಯಾಶ್ ಮಾಡಿಸೋಣ, ಅಲ್ಲಿಯ ತನಕ ಇಟ್ಕೊಳ್ಳೋಣ, ಇದೇ ನನ್ನ ಧೈರ್ಯ, ಈ ಚೆಕ್ ಏನು ಬಂದಿದೆ ನನ್ನ ಕೈಯಲ್ಲಿ ಇದು ನನ್ನ ಧೈರ್ಯ ಅಂತ ಹೇಳಿ ಉತ್ಸಾಹದಿಂದ ಹೋಗಿ ಕಂಪನಿ ಫೇಲ್ಯೂರ್ ಆಗಲಿಕ್ಕೆ ರೀಸನ್ ಹುಡುಕ್ಲಿಕ್ಕೆ ಶುರು ಮಾಡಿದ. ಎಲ್ಲಿ ತಪ್ಪಾಗಿದೆ ನೋಡ್ದ, ಮೀಟಿಂಗ್ ಕರೆದ, ಮತ್ತೇನೆಲ್ಲ ಮಾಡಿದ. ಆಮೇಲೆ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಮತ್ತೆ ಪಟ ಪಟ ಮಾಡ್ಲಿಕ್ಕೆ ಶುರು ಮಾಡಿದ. ತನ್ನ ಹತ್ರ ಇರುವ ಕೆಲವೊಂದು ಆಸ್ತಿಗಳನ್ನು ಸಣ್ಣ ಪುಟ್ಟದ ಮಾರಾಟ ಮಾಡಿದ, ಅದು ದುಡ್ಡು ತಂದಾಕಿದ, ಹೇಗೋ ಮಾಡಿ ಚೇತರಿಸ್ಕೊಂಡ್ಬಿಡ್ತು. ಯಾವುದು ಕಂಪನಿ ಚೇತರಿಸ್ಕೊಂಬಿಡ್, ಖುಷಿಯೋ ಖುಷಿ ಅವನಿಗೆ, ಆನಂದವೋ ಆನಂದ ಆಯಿತು. ವರ್ಷದಲ್ಲಿ ಸುಮಾರು ಚೇತರಿಸ್ಕೊಂಡ್ಬಿಡ್ತು ಕಂಪನಿ. ಆ ದಿನ ಬಂತು, ಮತ್ತೆ ಬಂದು ಅದೇ ಪಾರ್ಕಿನ ಬೆಂಚ್ ಮೇಲೆ ಕುಳಿತಾಗ ಸ್ವಲ್ಪ ಹೊತ್ತಿಗೆ ಆ ಹಿರಿಯ ಮನುಷ್ಯ ಬಂದ. ಅವನಿಗೆ ಖುಷಿಯಾಗಿತ್ತು, ಈಗ ಅವನು ಅದನ್ನು ವಾಪಸ್ ಮಾಡುವಂಥ ಸಮಯ ಅಲ್ಲ, ವಾಪಸ್ ಮಾಡಬೇಕಂತ ಆ ಹಿರಿಯ ಮನುಷ್ಯನ ಹತ್ರ ಇನ್ನೇನು ಮಾತಾಡ್ಬೇಕಂತ ಎದ್ದೇಳ್ತಾನೆ. ಅಷ್ಟರೊಳಗೆ ಆ ಮನುಷ್ಯನ ಹಿಂದೆ ಇಬ್ಬರು ನರ್ಸ್ಗಳು ಓಡಿ ಬರ್ತಾ ಇದ್ದಾರೆ. ಓಡಿ ಬಂದು, ಸರ್ ಸರ್ ಸರ್, ಇವ್ರು ನಿಮ್ಗೆ ಏನಾದ್ರು ತೊಂದರೆ ಕೊಟ್ರಾ ಅಂತ ಕೇಳ್ತಾರೆ. ಇಲ್ಲಲ್ಲಪ್ಪ, ಏನು ತೊಂದರೆ ಇಲ್ಲ ಪಾಪ, ಅವ್ರ ಹತ್ರ ನಾನು ಹಿಂಗೆ ತಗೊಂಡಿದ್ದೇನೆ ಅಂತ ಏನೋ ಹೇಳಲಿಕ್ಕೆ ಅಂತ ಹೋಗ್ತಾನೆ. ಅಷ್ಟರೊಳಗೆ ನರ್ಸ್ಗಳು ಇಬ್ಬರು ಆ ಕಡೆ ಒಂದು ಈ ಕಡೆ ಒಂದು ಆ ಮನುಷ್ಯನ ಕೈ ಹಿಡ್ಕೊಂಡ್ಬಿಡ್ತಾರೆ. ಸರ್, ನಾವು ಮಾನಸಿಕ ಆಸ್ಪತ್ರೆಯಿಂದ ಬಂದಿರೋದು, ಇವರು ಎಲ್ಲರಿಗೂ ಬಂದುಬಿಟ್ಟು ನಾನು ಜಾನ್ ಡಿ ರಾಕ್ಫೆಲ್ಲರ್, ನಾನು ಜಾನ್ ಡಿ ರಾಕ್ಫೆಲ್ಲರ್ ಅಂತ ಹೇಳಿ ಚೆಕ್ ಬರೆದು ಕೊಡ್ತೀನಿ ಅಂತ ಹೇಳ್ತಾರೆ ಸರ್, ದಯಮಾಡಿ ಇದನ್ನು ನಂಬಬೇಡಿ, ಇವರು ಮಾನಸಿಕ ರೋಗಿ. ಇನ್ನೊಮ್ಮೆ ಕುಸಿಯೋ ಪರಿಸ್ಥಿತಿ ಆಯಿತು. ಯಾರ್ದು? ಈ ಉದ್ಯಮಿದು. ಅಂದರೆ ಇಷ್ಟು ದಿನ ಇದ್ದಂಥ ನನ್ನ ಹತ್ರ ಇದ್ದ ಚೆಕ್ ಫೇಕ್.
ಏನಲ್ಲ ಅದು ನಿಜವಾದ. ಅಲ್ಲಿ ಹೋಗಿ ಏನು ಕ್ಯಾಶ್ ಮಾಡಿಸ್ರೆ 1 ರೂಪಾಯಿ ಅವನಿಗೆ ಏನಾಗ್ತಿರ್ಲಿಲ್ಲ, ಸಿಗ್ತಾನೆ ಇರಲಿಲ್ಲ. Fake cheque. But company ಎದ್ದೇಳ್ತು. ಯಾವುದರಿಂದ ಎದ್ದೇಳ್ತು? ಯಾವುದರಿಂದ ಎದ್ದೇಳ್ತು ಕಂಪನಿ? ಕಂಪನಿ ಎದ್ದಿದ್ದು ಯಾವುದರಿಂದ? ಆಗ ಹೇಳ್ತಾನೆ, ಈ ಕಂಪನಿ ಎದ್ದಿದ್ದು ಕೇವಲ ನನ್ನ ಆತ್ಮಸ್ಥೈರ್ಯದಿಂದ, ನನ್ನಲ್ಲೇ ಹುದುಗಿದ್ದಂತಹ, ನನ್ನೊಳಗೆ ಅಡಕವಾಗಿದ್ದಂತಹ ಆತ್ಮಸ್ಥೈರ್ಯವನ್ನು ಹೊರಗೆ ತರಲಿಕ್ಕೆ ಇದು ಭಗವಂತನು ಹೂಡಿದ ನಾಟಕವಾಗಿತ್ತೇನೋ ಅಂತ ತನ್ನೊಳಗೆ ತಾನು ಮಾತಾಡಿಕೊಳ್ತಾನೆ. ಆ ನನ್ನ ಜೀವನದಲ್ಲೊಂದು ಪವಾಡ ನಡೆಯಿತು, ನನ್ನೊಳಗೆ ಇದೆ ಆತ್ಮಸ್ಥೈರ್ಯ, ಇದು ಏನು ಪೇಪರ್, ಇದು ಏನು ಅಲ್ಲವೇ ಅಲ್ಲ. ಆದರೆ ಎದ್ದು ನಿಂತಿದ್ದ ಉದ್ಯಮಿ ಮೇಲೆದ್ದು ನಿಂತಿದ್ದ, ಕಂಪನಿ ಮೇಲೆದ್ದು ನಿಂತಿತ್ತು. ಯಾವ ಹಣದಿಂದ ಮೇಲೆದ್ದಳ್ಳಿಲ್ಲ, ಯಾವ ಚೆಕ್ಕಿಂದ ಮೇಲೆದ್ದಿಲ್ಲ, ಯಾವುದರಿಂದ ಮೇಲೆದ್ದೇಳ್ತು? ಅವನದೇ ಆಗಿದ್ದಂತಹ ಆತ್ಮಸ್ಥೈರ್ಯದಿಂದ ಏನಾಯ್ತು? ಮೇಲೆ ಎದ್ದೇಳ್ತು. ಅದಕ್ಕೆ ಬದುಕಿನಲ್ಲಿ ಏರಿಳಿತಗಳು ಸಹಜ, ಬದುಕಿನಲ್ಲಿ ಮಾನಪಮಾನಗಳು ಸಹಜ, ಬದುಕಿನಲ್ಲಿ ಸೋಲು ಗೆಲುವುಗಳು ಸಹಜ. ಆದರೆ ನನ್ನಲ್ಲಿರುವ ಆತ್ಮಸ್ಥೈರ್ಯವನ್ನ ಯಾವತ್ತಿಗೂ ಏನ್ ಮಾಡಬಾರ್ದು, ಕಳೆದುಕೊಳ್ಬಾರ್ದು. ಬರ್ತದೆ, ಬಂದಿದೆ, ಹೋಗ್ತದೆ. ಆದರೆ ಇದೇನೋ ನನಗೆ ಕಲಿಸೋದಕ್ಕೆ ಬಂದಿದೆ, ನನಗೆ ಪಾಠ ಕಲಿಸೋದಕ್ಕೆ ಬಂದಿದೆ ಅನ್ನೋದನ್ನ ಏನ್ ಮಾಡ್ಕೊಳ್ಬೇಕು? ನಾವು ಎಷ್ಟು ಚೆನ್ನಾಗಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ತೇವೆ ನಮ್ಮ ಬದುಕಿನಲ್ಲಿ. ಯಾವುದೇ ಒಬ್ಬ ವ್ಯಕ್ತಿ ಇವತ್ತು ಸಮಾಜದಲ್ಲಿ ಹೆಸರು ಮಾಡಿದ್ದಾನೆ, ಇವತ್ತು ಯಾವುದೋ ಒಬ್ಬ ವ್ಯಕ್ತಿ ಉನ್ನತ ಮಟ್ಟಕ್ಕೆ ತಲುಪಿದ್ದಾನೆ ಅಂತ ಅಂದ್ರೆ ಅವನಿಗೆ ಆದಂತಹ ಪಾಠಗಳು ಏನು? ಬದುಕಿನಲ್ಲಿ ಬಂದಂತ ಪ್ರತಿಯೊಂದು ಪರಿಸ್ಥಿತಿಗಳಲ್ಲೂ ಅವರು ಕಲಿತಿದ್ದ ಪಾಠವೇ ಅವರನ್ನ ಎಲ್ಲಿಗೆ ಕರೆದೊಯ್ದಿರ್ತದೆ? ಮೇಲಕ್ಕೆ, ಉನ್ನತ ಮಟ್ಟಕ್ಕೆ ಏನ್ ಮಾಡಿರ್ತದೆ? ಕರೆದೊಯ್ದಿರ್ತದೆ. ಅದಕ್ಕೆ ಯಾವುದೇ ಸಮಸ್ಯೆಗಳು ಬರಲಿ, ಯಾವುದೇ ಪರಿಸ್ಥಿತಿಗಳು ಬರಲಿ, ಬದುಕಿನಲ್ಲಿ ಬರುವಂಥ ಪರಿಸ್ಥಿತಿಗಳನ್ನ ಈ ನನ್ನ ಟೀಚರ್, ನನ್ನ ಶಿಕ್ಷಕ ಅಂತ ತಿಳಿದು ಹೋದಾಗ ನಾವು ಜೀವನದಲ್ಲಿ ಪಾಸಾಗ್ಬಿಡ್ತೇವೆ. ಅದಕ್ಕೆ ರಾಜಯೋಗ ಏನನ್ನ ಕಲಿಸ್ಕೊಡ್ತದೆ ಅಂತಂದ್ರೆ, ನಮ್ಮ ಒಳಗೆ ಹುದುಗಿರುವ ಇಂತಹ ಅನೇಕ ಶಕ್ತಿಗಳು ನಮ್ಮೊಳಗಡೆ ಇದೆ. ಆ ಅನೇಕ ಶಕ್ತಿಗಳನ್ನ ಹೇಗೆ ಊರ್ಜಿತ ರೂಪದಲ್ಲಿ ಮೇಲೆ ತಂದ್ಕೊಳ್ಬೇಕು, ಅದನ್ನ ಬದುಕಿನಲ್ಲಿ ನಾವು ಅನುಭೂತಿ ಮಾಡಬೇಕು, ನಮ್ಮ ಜೀವನದಲ್ಲಿ ಅದನ್ನ ತಂದುಕೊಳ್ಬೇಕು. ಒಬ್ಬ ಅನುಭಾವಿ ವ್ಯಕ್ತಿ ಹೇಗೆ ಆಗ್ಬೇಕು ಅನ್ನೋದ ಶಿಕ್ಷಣವನ್ನ ಏನ್ ಕೊಡುತ್ತೆ ರಾಜಯೋಗ, ಅದನ್ನ ಕಲಿಸಿಕೊಡ್ತದೆ. ಅದಕ್ಕೆ ರಾಜಯೋಗವನ್ನ ಅಭ್ಯಾಸ ಮಾಡುವುದಕ್ಕೆ ಮೊದಲು 2 ದಿನ ನಾನು ನಿಮಗೆ ಈ ಶಿಕ್ಷಣವನ್ನ ಕೊಟ್ಟಿದ್ದೇನೆ. ದೇಹವನ್ನ ನಡೆಸುವ ಶಕ್ತಿ ನಾನೊಂದು ಆತ್ಮ, ನಾನು ಚೈತನ್ಯ.
ನಾನು ವಿಶೇಷ ಆತ್ಮ, ನಾನು ಶಕ್ತಿಶಾಲಿಯಾಗಿರುವಂಥ ಆತ್ಮನಾಗಿದ್ದೇನೆ ಅನ್ನುವುದನ್ನು ಮೊದಲು ನಾವು ಮನದಟ್ಟು ಮಾಡಿಕೊಳ್ಬೇಕು. ಎರಡನೇದಾಗಿ, ನನಗೆ ಯಾವುದೇ ಒಂದು ಶಕ್ತಿ ನನಗೆ ಟ್ರಾನ್ಸ್ಫರ್ ಆಗ್ತಾ ಇದೆ, ಯಾವುದೇ ಒಂದು ಗುಣವನ್ನು ನಾನು ಪಡೆದುಕೊಳ್ಬೇಕಂತಂದ್ರೆ ಆ ಪರಮಾತ್ಮನನ್ನು ಸ್ಮೃತಿ ಮಾಡಬೇಕು. ಪ್ರತಿನಿತ್ಯ ಪ್ರತಿನಿತ್ಯ ನಾನೇನು ಮಾಡಬೇಕಾಗಿದೆ? ಆ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಆ ಪರಮಾತ್ಮನನ್ನು ನಾನು ಎಷ್ಟು ನೆನಪು ಮಾಡ್ತಾ ಹೋಗ್ತೇನೆ, ಆ ನೆನಪು ನಿಂದ ನಮಗೆ ಅವನಿಂದ ಶಕ್ತಿ ಟ್ರಾನ್ಸ್ಫರ್ ಆಗ್ತದೆ. ಅದಕ್ಕೆ ಕೆಲವೊಂದು ವಿಚಾರಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಬೇಕಾಗ್ತದೆ. ರಾಜಯೋಗ ಅಭ್ಯಾಸ ಮಾಡ್ಬೇಕಾದ್ರೆ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳನ್ನು ನಾವು ಮನದಟ್ಟು ಮಾಡ್ಬೇಕು. ಈಗ ನೋಡಿ, ಒಂದು ಶಾಲೆಗೆ ಹೋಗುವ ಮಗುವಿಗೆ ಇಷ್ಟೇ ಸಮಯಕ್ಕೆ ಶಾಲೆಗೆ ಬರಬೇಕು, ಇಂಥದ್ದೇ ಯೂನಿಫಾರ್ಮ್ ಹಾಕ್ಕೊಂಡು ಬರಬೇಕು, ಆಮೇಲೆ ಹೀಗೇ ಇರಬೇಕು, ಮಕ್ಕಳು ವಿಧೇಯರಾಗಿರ್ಬೇಕು. ಕೆಲವೊಂದು ಸಣ್ಣ ಪುಟ್ಟ ರೂಲ್ಸ್ ಪ್ರತಿಯೊಂದು ಶಾಲೆ ಒಳಗಡೆ ಇರ್ತದೆ. ಹಾಗೆ ಇದು ಒಂದು ರಾಜಯೋಗ ಅಭ್ಯಾಸ ಮಾಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಾನು ಎಷ್ಟು ಮನ ವಚನ ಕರ್ಮದಿಂದ ಪರಿಶುದ್ಧವಾಗಿರ್ತೇನೆ, ಅರ್ಥಾತ್ ಪವಿತ್ರವಾಗಿರ್ತೇನೆ, ಅಷ್ಟು ಈಶ್ವರನ ನೆನಪು ಮಾಡಲಿಕ್ಕೆ ನಮಗೆ ಸಹಜವಾಗ್ತದೆ. ಆ ಪರಿಶುದ್ಧತೆ ಪವಿತ್ರತೆಯೇ ನಮಗೆ ಶಾಂತಿಯನ್ನು ತಂದುಕೊಡ್ತದೆ. ಅದಕ್ಕೆ ಹೇಳ್ತೇವೆ, ಪ್ಯೂರಿಟಿ is mother. Purity ಏನಾಗಿದೆ? ಸುಖ ಶಾಂತಿಯ ಜನನಿ. ಏನಾಗಿ ಪೀಸ್ ಅಂಡ್ ಪ್ರಾಸ್ಪರಿಟಿಗೆ ಜನನಿ ಯಾರು? ಪ್ಯೂರಿಟಿ, ಪವಿತ್ರತೆ. ಆ ಪರಿಶುದ್ಧತೆ, ಆ ಪವಿತ್ರತೆಯನ್ನ ಏನ್ ಮಾಡಬೇಕು? ನಮ್ಮದನ್ನಾಗಿಸಿಕೊಳ್ಬೇಕು. ಯಾಕೆಂದ್ರೆ ಆ ಒಂದು ಪರಿಶುದ್ಧತೆ, ಆ ಪವಿತ್ರವಾದ ಮನದಿಂದ ಯಾರನ್ನ ಸ್ಮೃತಿ ಮಾಡಬೇಕು? ಆ ಈಶ್ವರನನ್ನ ಸ್ಮೃತಿ ಮಾಡಬೇಕು. ಅವನಿಂದ ಅವನಲ್ಲಿರುವಂಥ ಎಲ್ಲ ಶಕ್ತಿಗಳು ನಿಮಗೇನಾಗುತ್ತೆ? ಟ್ರಾನ್ಸ್ಫರ್. ಇನ್ನು ಎರಡನೇದಾಗಿ ನಾವು ತಿನ್ನುವಂತಹ, ನಾವು ಸ್ವೀಕರಿಸುವಂತಹ ಪ್ರಸಾದ ಭೋಜನ. ಹೇಗೆ ಹೇಳ್ತೇವೆ, ಜೈಸ ಅನ್ನ ವೈಸ ಮನ್. ಎಂತಹ ಅನ್ನವನ್ನ ತಿಂತೀವೋ ಮನಸ್ಸು ಹೇಗಿರುತ್ತೆ ಆ ರೀತಿ ಇದೆ. ಬೆಳಿಗ್ಗೆ ಅರ್ಜೆಂಟಾಗಿ ಆಫೀಸ್ಗೆ ಹೋಗ್ಬೇಕೋ, ಸ್ಕೂಲ್ಗೆ ಹೋಗ್ಬೇಕೋ ಇಲ್ಲ ಅಂತ ಗಡಿಬಿಡಿ ಗಡಿಬಿಡಿ ಬಿಡಿ ಗಡಿಬಿಡಿ ಗಡಿಬಿಡಿ ನಾಷ್ಟ ಮಾಡಿ ಟಿಫನ್ ಮಾಡಿ ಹೋಗ್ತೀರಿ. ಮಧ್ಯಾಹ್ನ ಏನು ಮಾಡ್ತೀರಿ? ಕಟ್ಕೊಂಡೋಗಿರೋ ಡಬ್ಬಿ ಅದನ್ನು ತಿಂತೀರಿ. ರಾತ್ರಿ ಟಿವಿ ನೋಡ್ಕೊತ ಏನು ಮಾಡ್ತೀರಿ? ಊಟ ಮಾಡ್ತೀರಿ. ನೀವು ಅಷ್ಟೇ ಟಿವಿ ನೋಡೋದಲ್ಲ, ಮಕ್ಕಳು ಏನು ಮಾಡ್ತಿರ್ತವೆ? ಟಿವಿ ನೋಡ್ಕೊಂಡೇ ಊಟ ಮಾಡ್ತಿರ್ತವೆ. ಮನೆಯಲ್ಲಿ ಅಮ್ಮ ಏನು ಮಾಡಿದ್ಲು? ಟಿವಿ ನೋಡ್ತಿರ್ತೇವೆ. ಕೆಲವು ಮಕ್ಕಳು ಊಟನೂ ಮಾಡೋದಿಲ್ಲ. ಮಕ್ಕಳೇ ಅಮ್ಮನೇ ಏನು ಮಾಡ್ತಾಳೆ, ಊಟವನ್ನು ತಗೊಂಡೋಗಿ ಬಾಯಲ್ಲಿಟ್ಟರೆ ಆ ಟಿವಿ ನೋಡ್ಕೊಂಡು ಏನು ಮಾಡ್ತಿರ್ತಾವೆ ಹುಡುಗರು, ಆ ಅಂದು ತಿನ್ನಿಸ್ಕೊಳ್ತಾ ಇರ್ತಾವೆ. ಟಿವಿ ನೋಡಬೇಕಾದ್ರೆ ಒಂದು ಅಡ್ವರ್ಟೈಸ್ ಬರ್ತದೆ, MTR jamun.
ನೀವು MTR ಜಾಮೂನನ್ನೇ ಉಪಯೋಗಿಸಿರಿ, ಬಾಯಲ್ಲಿ ರಸವೇ ರಸ ಅಂತ ಅವರು ಅಡ್ವರ್ಟೈಸ್ ಕೊಡ್ತಿರ್ತಾರೆ. ಅಮ್ಮ ಎಲ್ಲ ಊಟ ಮಾಡಿಸಿ ಒಳಗೋಗಿರ್ತಾಳ, ಅಮ್ಮ ಅಂತ ಕೂಗ್ತಾನೆ ಮಗ. ಏನು ಏನು ಅಂದ. ಅಮ್ಮ MTR ಜಾಮೂನಮ್ಮ ಎಷ್ಟು ರಸಭರಿತವಾಗಿದೆ ನೋಡ್ಬಾ ಇಲ್ಲಿ, ನೀನು ತಿನ್ಸೋದೇ ಇಲ್ಲಲ್ಲಮ್ಮ ಅಂದ. ಅವರಮ್ಮ ಅಳಕತ್ಬಿಡ್ತಾಳೆ. ಯಾಕಮ್ಮ ಏನಾಯ್ತು? ಇಷ್ಟೋ ತನಕ ತಿನ್ಸಿದ್ದೆ ನಿನಗೆ ಜಾಮೂನ್ ಕಣೋ, ನಾನು ಇಷ್ಟೋ ತನಕ ನಾನು ಬಾಯಾಗ ಇಟ್ಟಿದ್ದೆ ಏನು ಜಾಮೂನ್, ಅದೇ MTR ಜಾಮೂನೇ ಇಟ್ಟಿದ್ದು, ಇದುವರೆಗೂ ತಿಂದು ನಾನು ಏನು ತಿಂದೀನಿ ಅಂತಾನೆ ಏನಿಲ್ಲ, ಗೊತ್ತಿಲ್ಲ. ಯಾವುದ್ರಾಗ ಮಗ್ನ, ಯಾವುದ್ರಲ್ಲಿ ಮಗ್ನ? TV ನೋಡೋದ್ರ. ಹಾಗಾಗಿ ಅನ್ನ ಶುದ್ಧಿ ಆಗು ಅಂದರೆ ಹೇಗೆ ಆಗ್ತದೆ? ಅನ್ನಂ ಬ್ರಹ್ಮ, ಅನ್ನವನ್ನು ಬ್ರಹ್ಮನಿಗೆ ಹೋಲಿಸ್ತಾರೆ, ಪರಮಾತ್ಮನಿಗೆ ಹೋಲಿಸ್ತಾರೆ. ಯಾಕೆಂದರೆ ಅನ್ನ ಇಲ್ಲದೆ ಈ ಲೋಕವೇ ಇಲ್ಲ. ಪ್ರತಿಯೊಂದು ಜೀವರಾಶಿಗೂ ಏನು ಬೇಕು? ಅನ್ನ ಬೇಕೇ ಬೇಕಲ್ವ, ಪ್ರಸಾದ ಬೇಕೇ ಬೇಕು. ಆದರೆ ಅವು ಏನೋ ಸಿಗ್ತದೆ, ಎಲ್ಲೋ ಸಿಗ್ತದೆ, ಹೇಗೋ ತಿಂತವೆ. ಆದರೆ ಬುದ್ಧಿಜೀವಿಯಾಗಿರುವ ಮಾನವ ಅನ್ನವನ್ನಕ್ಕೆ ಪ್ರಸಾದ ಅಂತ ಹೇಳ್ತೇವೆ. ಆದರೆ ಅದು ಪ್ರಸಾದ ಆಗುವುದು ಯಾವಾಗ? ಅನ್ನವನ್ನು ತಯಾರು ಮಾಡುವಾಗ ಪರಮಾತ್ಮನ ಸ್ಮೃತಿಯಿಂದ ಏನು ಮಾಡಬೇಕು? ಅನ್ನವನ್ನು ತಯಾರು ಮಾಡಬೇಕು. ಯಾಕೆಂದರೆ ಕೊಟ್ಟವನು ಅವನು, ಕೊಟ್ಟವನು ಅವನು, ಅವನ ಸ್ಮೃತಿಯಿಂದ ಶಾಂತಚಿತ್ತತೆಯಿಂದ ಏನು ಮಾಡಬೇಕು? ಅನ್ನವನ್ನು ತಯಾರಿಸ್ಬೇಕು. ಪರಮಾತ್ಮನ ಸ್ಮೃತಿಯಿಂದ ಸ್ವೀಕಾರ ಮಾಡಬೇಕು. ಕೊಡು ಊಟ ಮಾಡೋಕೆ ಇನ್ನು ತಟ್ಟೆಗೆ ಬರೋದೇ ತಡ ಇಲ್ಲ, ಹಂಗೆ ಹಾಗೆ ತಿನ್ನೋದಲ್ಲ. ಒಂದು ನಿಮಿಷ ಪರಮಾತ್ಮನ ಸ್ಮೃತಿ ಮಾಡಿ ಕೊಟ್ಟವನನ್ನು ನೆನೆಸಿ, ಇದು ನೀ ಕೊಟ್ಟ ಪ್ರಸಾದಪ್ಪ, ನಾನು ಇದು ಸ್ವೀಕಾರ ಮಾಡ್ತೇನೆ, ಇದು ನನಗೆ ಆರೋಗ್ಯವನ್ನು ತಂದುಕೊಡ್ಲಿ ಅಂತ ಹೇಳಿ ಸ್ವೀಕಾರ ಮಾಡಿ ನೋಡಿ. ಕೆಲವು ದಿನ ರೋಗ ನಿಮ್ಮ ಹತ್ರ ಆಯ್ತದೇನೋ ನೋಡೋಣ. ಗಪ್ಪ ಕಪ್ಪ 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 ತಿಂದು ಬಿಡ್ತೇವೆ, ಎಲ್ಲೋ ಹೋಟೆಲ್ಗಳಲ್ಲಿ ತಿಂತೇವೆ, ನಿಂತು ತಿಂತಿರ್ತಾರೆ. ಈಗ ಮೊದ್ಲಾರು ಹೋಟೆಲ್ ಕುಂತು ಉಣ್ತಿದ್ರು, ಈಗ ಫಾಸ್ಟ್ ಫುಡ್ ಎಲ್ಲವೂ ಹೆಂಗ್ ಹೊಂಟ್ಬಿಟ್ಟೈತೆ. ಅವ್ರು ಉಣ್ಣೋರು ಏನು, ನಮ್ಮ ದನಗಳಿಗೆ ಮೊದಲೆಲ್ಲ ಇಷ್ಟಿಷ್ಟು ಮೇವು ಹಾಕ್ತಿದ್ದು, ಅವು ಪಾಪ ನಿಂತು ಏನು ಮಾಡ್ತಿದ್ವು? ಮೇವನ್ನು ತಿಂತಿದ್ವು. ಈಗ ನೀವು ಕೆಲವೊಂದು ಸಿಟಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಹೋಗಿ, ನಾಳೆ ಟೇಬಲ್ ರೌಂಡ್ ಟೇಬಲ್ ಇರುತ್ತೆ, ಮುಂದೆ 4 ಮಂದಿ ನಿಂತು ಬಿಟ್ಟಿರ್ತಾರೆ ಆ ಟೇಬಲ್ಲಿಗೆ, ಕಪ್ಪ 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 ಏನು ಮಾಡ್ತಿರ್ತಾರೆ ಅವರು? ತಿಂತಿರ್ತಾರೆ. ನೋಡಿದಾಗ ಏನು ಅನಿಸುತ್ತೆ? ಅನ್ನಕ್ಕೆ ಬೆಲೆ ಇದೆಯಾ? ಮೊದಲು ಊಟ ಮಾಡಬೇಕಾದ್ರೆ ಶುಚಿರ್ಭೂತರಾಗಿ ಪರಮಾತ್ಮನ ಸ್ಮರಣೆ ಮಾಡಿ ಶಾಂತ ಚಿತ್ತತೆಯಿಂದ ಏನು ಮಾಡ್ತಿದ್ರು? ಪ್ರಸಾದವನ್ನು ಸ್ವೀಕಾರ ಮಾಡ್ತಾಯಿದ್ರು. ಆ ಪ್ರಸಾದ ನಿಮ್ಮ ಮನಸ್ಸಿಗೂ ಏನು ಕೊಡುತ್ತೆ? ಶಾಂತಿಯನ್ನು ಕೊಡುತ್ತೆ. ಮಹಾಭಾರತದಲ್ಲಿ ಯುದ್ಧ ನಡೆದಿದೆ. ಭೀಷ್ಮಾಚಾರ್ಯರು ಶರಶಯ್ಯ ಮೇಲೆ ಮಲಗಿದ್ದಾರೆ.
ಆ ಶರಶೈಯಲ್ಲಿ ಬಾಣದ ಹಾಸಿಗೆ ಮೇಲೆ ಮಲಗಿದ್ದಾರೆ. ಅದರಲ್ಲೆಲ್ಲ ರಕ್ತ ಸೋರಿ ಹೋಗ್ತಾ ಇದೆ, ಮಲಗಿದ್ದಾರೆ. 18 ದಿನದ ಯುದ್ಧವೂ ಮುಗಿಯಿತು. ಇನ್ನೇನು ಉತ್ತರಾಯಣ ಕಾಲ ಬಂತು. ಇನ್ನು ಭೀಷ್ಮಾಚಾರ್ಯರು ದೇಹ ಬಿಡುವ ಸಮಯ ಬಂದಿದೆ ಹತ್ತಿರದಲ್ಲಿ. ಅಲ್ಲಿ ಧರ್ಮರಾಜನಿಗೆ ಪಟ್ಟಾಭಿಷೇಕ ಆಗಿದೆ. ಕೃಷ್ಣ ಬರ್ತಾನೆ, ಧರ್ಮರಾಜನಿಗೆ ಹೇಳ್ತಾನೆ, ಭೀಮ ನಿಮ್ಮ ಪಿತಾಮಹ ದೇಹ ಬಿಡುವ ಸಮಯ ಹತ್ತಿರ ಬಂದಿದೆಯಪ್ಪ, ಹೋಗಿ ನಾವು ದರ್ಶನ ಮಾಡೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. 5 ಜನ ಪಾಂಡವರು, ದ್ರೌಪದಿ ಎಲ್ಲರೂ ಏನು ಮಾಡ್ತಾರೆ, ಭೀಷ್ಮಾಚಾರ್ಯರ ಒಂದು ದರ್ಶನಕ್ಕೆ ಬರ್ತಾರೆ. ಬಂದಾಗ ಕೃಷ್ಣ ಹೇಳ್ತಾನೆ, ಪಿತಾಮಹ, ಧರ್ಮರಾಜನಿಗೆ ಪಟ್ಟಾಭಿಷೇಕ ಆಯಿತು, ಇನ್ನು ರಾಜ್ಯಭಾರ ಮಾಡ್ತಾನೆ, ಅವನಿಗೆ ರಾಜಧರ್ಮ ಅಂದರೆ ಏನು, ಪ್ರಜೆಗಳನ್ನು ಹೇಗೆ ನೋಡ್ಕೊಂಡು ಹೋಗ್ಬೇಕು, ಈ ಧರ್ಮ ಸೂಕ್ಷ್ಮತೆಗಳು ಏನಿದೆ ಆ ಧರ್ಮ ಸೂಕ್ಷ್ಮತೆಗಳನ್ನು ತಿಳಿಸ್ಕೊಡಿ ಅಂತ ಏನು ಮಾಡ್ತಾನೆ ಕೃಷ್ಣ ಭೀಷ್ಮಾಚಾರ್ಯರಿಗೆ ಹೇಳ್ತಾರೆ. ಭೀಷ್ಮಾಚಾರ್ಯರು ಧರ್ಮ ಸೂಕ್ಷ್ಮತೆಗಳನ್ನು ತಿಳಿಸ್ತಾ ಹೋಗ್ತಾರೆ. ಯುಧಿಷ್ಠಿರನಿಗೆ ತಿಳಿಸ್ತಾ ಹೋದ್ರೆ ಯುಧಿಷ್ಠಿರ ಉಳಿದ ಪಾಂಡವರು ಕೈ ಮುಗಿದು ನಿಂತು ಆ ಧರ್ಮ ಸೂಕ್ಷ್ಮತೆಗಳನ್ನ ಕೇಳ್ಕೊಳ್ತಾ ಹೋಗ್ತಾರೆ. ಅವರು ಧರ್ಮ ಸೂಕ್ಷ್ಮತೆಗಳನ್ನ ಹೇಳ್ತಾ ಹೇಳ್ತಾ ಹೋದಂತೆ ಅವರಿಂದೆ ನಿಂತಂತ ದ್ರೌಪದಿಗೆ ಅಂಗಾಲಿನಿಂದ ನೆತ್ತಿಯ ತನಕ ಸಿಟ್ಟು ಏರ್ತಾ ಇದೆ, ಏರ್ತಾ ಇದೆ, ಏರ್ತಾ ಇದೆ, ಅಷ್ಟು ಏರ್ತಾ ಇದೆ. ಅವರ ಒಂದು ಧರ್ಮ ಸೂಕ್ಷ್ಮತೆಗಳನ್ನ ಹೇಳುವಂತಹ ಒಂದು ಸಮಯ ಮುಗೀತಾ ಬಂತು. ದ್ರೌಪದಿಗೆ ತಡಿಲಿಕ್ಕಾಗ್ಲಿಲ್ಲ. ಮಧ್ಯದಲ್ಲಿ ಬಾಯಿ ಹಾಕಿ ಹೇಳ್ತಾಳೆ, ಪಿತಾಮಹ, ಇಷ್ಟೆಲ್ಲ ಧರ್ಮ ಸೂಕ್ಷ್ಮತೆಯನ್ನ ತಿಳಿದಂತ ನೀವು ಆ ಒಂದು ತುಂಬಿದ ರಾಜಸಭೆಯಲ್ಲಿ ನನ್ನ ವಸ್ತ್ರಾಪಹರಣ ಆಗ್ಬೇಕಾದ್ರೆ ಯಾಕೆ ಸುಮ್ಮನಿದ್ರಿ? ಇಷ್ಟೆಲ್ಲ ಅನ್ಯಾಯ ಮಾಡ್ತಾ ಇದ್ದಂತಹ ಆ ದುರ್ಯೋಧನನಿಗೆ ನೀವು ರಾಜ್ಯ ಕೊಡೋ ಅವಶ್ಯಕತೆ ಏನಿತ್ತು? ಆಗಲೇ ನೀವು ಈ ಧರ್ಮವನ್ನ ಸ್ಥಾಪನೆ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಿ ಏನ್ ಮಾಡ್ತಾಳೆ, ಮಧ್ಯದಲ್ಲಿ ಬಾಯಿ ಹಾಕಿ ಹೇಳಿ ಬಿಡ್ತಾಳೆ. ಬಹಳ ಅವಳಿಗೆ ತಡೆಯಕ್ಕಾಗಿರಲ್ಲ, ಹೇಳಿ ಬಿಡ್ತಾಳೆ. ಆಗ ಭೀಷ್ಮ ಹೇಳ್ತಾನೆ, ಅದು ಅನ್ನ ಅಮ್ಮ, ಅನ್ನ. ನಾನು ಕೌರವನ ಅನ್ನದಲ್ಲಿ ಇದ್ದೆ, ಆ ಕೌರವನ ಅನ್ನ ನನ್ನ ಬಾಯನ್ನ ಮುಚ್ಚಿಸಿತ್ತು. ಧರ್ಮ ಗೊತ್ತಿತ್ತು, ಹೇಳಲಿಕ್ಕೆ ಆಗಿರಲಿಲ್ಲ. ಈಗ ಅವನ ಅನ್ನದಿಂದ ಆದಂತಹ ರಕ್ತ ಸೋರಿ ಹೋಗಿದೆ. ಈಗ ಧರ್ಮ ಸೂಕ್ಷ್ಮತೆಯನ್ನ ಹೇಳುವುದಕ್ಕೆ ನಾನು ಅರ್ಹನಿದ್ದೇನೆ. ಅದಕ್ಕೆ ನಾನು ಇವತ್ತು ಧರ್ಮ ಸೂಕ್ಷ್ಮತೆಯನ್ನ ಯುಧಿಷ್ಠಿರನಿಗೆ ನನ್ನಲ್ಲಿರುವ ಜ್ಞಾನವನ್ನ ಧಾರೆ ಎರಿತಾ ಇದ್ದೇನೆ ಅನ್ನೋ ಮಾತನ್ನ ಭೀಷ್ಮಾಚಾರ್ಯರು ಆ ದ್ರೌಪದಿಯ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾರೆ. ಅನ್ನದಂತೆ ಮನಸ್ಸು. ಎಂತಹ ಅವನು ಓದಿದವನು ತಿಳಿದವನೇ ಆಗಿದ್ರೂ ಸಹ ಅನ್ನ ಏನ್ ಮಾಡುತ್ತೆ, ಮನಸ್ಸನ್ನ ಕಲುಷಿತ ಮಾಡ್ತದೆ. ಅದಕ್ಕೆ ನಮ್ಮ ಅನ್ನ ಪ್ರಸಾದವಾಗಬೇಕು.
ನಾವು ತಿನ್ನುವ ಅನ್ನ ಪರಿಶುದ್ಧವಾಗಬೇಕು. ಆಕೆ ರಾಜ ಮಂಗಳಾರತಿ ವೇದಘೋಷ ಮಂತ್ರಘೋಷದಿಂದ ಏನಾಯ್ತು? ಮಂದಿರದಲ್ಲಿ ಮೂರ್ತಿಯ ಪ್ರತಿಷ್ಠಾಪನೆ. ಬಂದವರೆಲ್ಲ ತುಳಿತರು. ಯಾವುದನ್ನ? ಪ್ರಥಮವಾಗಿ ಸೀಳಿದ ಕಲ್ಲು, ಅದನ್ನು ತುಳಿದು ಏನು ಮಾಡಿದ್ರು? ಮುಂದೆ ಹೋದ್ರು. ಆಮೇಲೆ ಏನು ಮಾಡಿದ್ರು? ಮಂದಿರದಲ್ಲಿ ದರ್ಶನ ಮಾಡಿ ಬಂದು ಕಂಬಕ್ಕೆ ಹೊರಗಿದ್ರು. ಪ್ರಸಾದ ಗಿಸಾದ ತಂದಿದ್ದನ್ನು ಯಾವುದಕ್ಕೆ ಒರೆಸಿದ್ರು? ಕಂಬಕ್ಕೆ ಒರೆಸಿದ್ರು. ಈಗ ಮತ್ತು ಕಲ್ಲು ಮಾತಾಡ್ತವೆ. ಮೊದಲನೇ ಕಲ್ಲು ಹೇಳ್ತು, ನಾನು ಇನ್ನೊಂದು ಸ್ವಲ್ಪ ಸಹನೆ ಮಾಡಿದರೆ ಪ್ರತಿನಿತ್ಯ ನಾನು ತುಳಿಸಿಕೊಳ್ತಿರ್ಲಿಲ್ಲ, ಪ್ರತಿನಿತ್ಯ ನಾನು ತುಳಿಸಿಕೊಳ್ತಾ ಇರಲಿಲ್ಲ, ಮಂದಿರದ ಹೊರಗೆ ಇರ್ತಾ ಇರಲಿಲ್ಲ, ಮಂದಿರದ ಒಳಗೆ ಇರ್ತಿದ್ದೆ. ಎರಡನೇ ಕಲ್ಲು ಮಾತಾಡ್ತದೆ, ಎಷ್ಟೋ ಸಹಿಸಿದ್ದೆ ನಾನು, ಎಷ್ಟೋ ಸಹಿಸಿದ್ದೆ, ಇನ್ನು ಸ್ವಲ್ಪ ಸಹಿಸಿದ್ದರೆ ನನ್ನ ಸ್ಥಾನ ಮಂದಿರದ ಗರ್ಭಗುಡಿಯಲ್ಲಿರ್ತಾ ಇತ್ತು, ಆದರೆ ನಾನು ಗರ್ಭಗುಡಿಯಿಂದ ಹೊರಗೆ ಬಂದೆ. ಆಗ ಮೂರನೇ ಕಲ್ಲಿಗೆ ಹೇಳ್ತವೆ, ನೀನೆಷ್ಟು, ನಾವೆಲ್ಲ ಒಂದೇ ಬೆಟ್ಟದ ಕಲ್ಲುಗಳಾಗಿದ್ದೆವು, ಆದರೆ ನಿನ್ನ ಸ್ಥಾನ ಅಲ್ಲಿ, ನನ್ನ ಸ್ಥಾನ ಇಲ್ಲಿ. ಇದು ಯಾವ ಶಕ್ತಿಯಿಂದ ಆ ಸ್ಥಾನ ಪ್ರಾಪ್ತಿಯಾಯಿತು? ಯಾವ ಶಕ್ತಿಯಿಂದ ಆ ಸ್ಥಾನ ಪ್ರಾಪ್ತಿಯಾಯಿತು? ಸಹನಾ ಶಕ್ತಿಯಿಂದ. ಸಹನಾ ಶಕ್ತಿ ಅನ್ನುವಂಥದ್ದು ಸಹಜವಾಗಿರುವ ಸಾಧಾರಣವಾಗಿರುವ ಒಬ್ಬ ಮಾನವನನ್ನ ದೇವ ಮಾನವನನ್ನಾಗಿ ಮಾಡುವಂಥ ಒಂದು ಶಕ್ತಿ, ಒಂದು ಮಹಾನ್ ಗುಣ ಅಂದರೆ ಯಾವುದು? ಸಹನಶೀಲತೆ. ಅದು ಪ್ರಾಪ್ತಿಯಾಗುವುದು ಹೇಗೆ? ಪ್ರತಿನಿತ್ಯ ಈಶ್ವರನ ಸ್ಮೃತಿಯಿಂದ, ಪ್ರತಿನಿತ್ಯ ಪರಮಾತ್ಮನ ಸ್ಮೃತಿಯಿಂದ ಪ್ರಾಪ್ತಿಯಾಗುವ ಪ್ರಥಮ ಶಕ್ತಿ ಯಾವುದು? ಸಹನಾ ಶಕ್ತಿ. ಇನ್ನು ಎರಡನೆಯ ಶಕ್ತಿ ಅಳವಡಿಸಿಕೊಳ್ಳುವ ಶಕ್ತಿ. ಒಂದು ಸಮುದ್ರ ಇದೆ, ಆ ಸಮುದ್ರದಲ್ಲಿ ಸಮುದ್ರಕ್ಕೆ ಅನೇಕ ನದಿ ನೀರುಗಳು ಬರ್ತದೆ, ಕೊಳಚೆ ನೀರುಗಳು ಬರ್ತದೆ, ಏನೆಲ್ಲ ಬರ್ತದೆ. ವಿಶಾಲವಾದ ಗರ್ಭದಲ್ಲಿ ಸಮುದ್ರ ತನ್ನದೆಲ್ಲವನ್ನ ಸೇರಿಸ್ಕೊಳ್ತದೆ. ಯಾರನ್ನಾರು ಬೇಡ ಅಂತದೆ? ಇಲ್ಲ. ಎಲ್ಲವನ್ನು ಏನ್ ಮಾಡುತ್ತೆ? ವಿಶಾಲ ಗರ್ಭದಲ್ಲಿ ಅಳವಡಿಸಿಕೊಳ್ಳುತ್ತದೆ, ಸೇರಿಸಿಕೊಳ್ಳುತ್ತದೆ. ಬೇಡವಾದದ್ದನ್ನ ಏನ್ ಮಾಡುತ್ತೆ? ಅಲೆಗಳ ಮುಖಾಂತರ ದಡಕ್ಕೆ ಒತ್ತಿ ಬಿಡುತ್ತೆ. ಇಂಥ ಒಂದು ವಿಶಾಲವಾದ ಗುಣ ಪ್ರಾಪ್ತಿಯಾಗುವುದು ರಾಜಯೋಗದ ಅಭ್ಯಾಸದಿಂದ. ಸಮುದ್ರ ನೋಡ್ಲಿಕ್ಕೆ ಹೋಗ್ತೀರಿ ತಾನೆ? ಇದು ಬೆರಳಿಗೆ ಜಗಳ ಆಯ್ತಂತೆ.
ಈ ಜಗಳದಲ್ಲೇನು ತೋರು ಬೆರಳು ಹೇಳ್ತು ನಾನೇ ಶ್ರೇಷ್ಠ, ಯಾರು ಏನನ್ನೇ ತೋರಿಸ್ಬೇಕಾದ್ರೂ ಪರಮಾತ್ಮ ಎಲ್ಲಿದ್ದಾನೆ ಅಂತ ತೋರಿಸಿದ್ರು ಯಾವ್ದ್ರಲ್ಲಿ ತೋರಿಸ್ತಾರೆ? ನನ್ನಿಂದ ತೋರಿಸ್ತಾರೆ, ಇದು ನಾನು ಶ್ರೇಷ್ಠ. ಮಧ್ಯದ ಬೆರಳು ಹೇಳಿತು ನಿಮ್ಮೆಲ್ಲರಿಗಿಂತ ದೊಡ್ಡವನ, ನಿಮ್ಮೆಲ್ಲರಿಗಿಂತ ಏನಿದ್ದೀನಿ ನಾನು? ದೊಡ್ಡವನಿದ್ದೀನಿ, ನಾನು ಶ್ರೇಷ್ಠ. ಉಂಗುರದ ಬೆರಳು ಹೇಳ್ತದೆ, ಏನೇ ಚಿನ್ನದ ಉಂಗುರ, ಮುತ್ತಿನ ಉಂಗುರ, ರತ್ನದ ಉಂಗುರ ಇಟ್ಟರೆ ಯಾವ ಬೆರಳಿಗಿಡ್ತಾರೆ? ಈ ಬೆರಳಿಗಿಡ್ತಾರೆ, ಅದಕ್ಕೆ ನಾನು ಶ್ರೇಷ್ಠ. ಕಿರುಬೆರಳು ಅದು ಹೇಳ್ತದೆ, ಸಣ್ಣವನಾದರೇನು ನಾನು ಸಹ ಏನಿದ್ದೇನೆ? ಶ್ರೇಷ್ಠನಿದ್ದೇನೆ. ಆದರೆ ಹೆಬ್ಬೆರಳನ್ನು ಯಾರು ಲೆಕ್ಕಕ್ಕೆ ತಗೊಳಂಗಿಲ್ಲ, ಏ ಅದು ಮೋಟ, ಅದೇನು ಕೆಲಸ ಮಾಡ್ತದೆ ಅಂತೇಳಿ. ಅದಕ್ಕೆ ಆ ಹೆಬ್ಬೆರಳು ಹೇಳ್ತದೆ, ಆಯ್ತು ನಾನು ಬಿಡ್ತೇನೆ, ನೀವು 4 ಜನ ಸೇರಿ ಒಂದು ಉಂಡೆ ಕಟ್ರಿ ನೋಡೋಣ ಅಂತ ಹೇಳುತ್ತೆ. ನನ್ನನ್ನು ಬಿಡ್ರಿ, ನನ್ನ ಬಿಟ್ಟು ಏನು ಮಾಡ್ರಿ, ಒಂದು ಉಂಡೆ ಕಟ್ಟಿ, ನೀವು 4 ಜನ ಸೇರ್ಕೊಂಡು ಒಂದು ಉಂಡೆ ಕಟ್ಟಿ ತೋರಿಸಿ ನೋಡೋಣ ಅಂತ ಯಾವ್ದು ಹೇಳುತ್ತೆ? ಹೆಬ್ಬೆರಳು ಹೇಳ್ತದೆ. ಹಾಗೆ 5 ಬೆರಳು ಕೂಡಿದಾಗ ನಾವು ಯಾವುದೇ ಒಂದು ಕೆಲಸವನ್ನು ನಾವು ಮಾಡ್ತೇವೆ ಅಂದರೆ ಅಲ್ಲಿ ಸಹಯೋಗ ನಮಗೆ ಬೇಕು. 4 ಜನ ಕೂಡಿದಾಗ ಏನು ಮಾಡ್ತೇವೆ? ಸೇವೆ ಮಾಡ್ತೇವೆ. ಅದಕ್ಕೆ ಹೇಳ್ತಾರೆ, ಶ್ರೀಕೃಷ್ಣ ಗೋವರ್ಧನ ಪರ್ವತವನ್ನ ಎತ್ತಬೇಕಾದ್ರೆ ಕಿರುಬೆರಳಿನ ಸಹಕಾರವನ್ನ ಪಡೆದ. ಇನ್ನು ನೆಕ್ಸ್ಟ್ ನಮಗೆ ರಾಜಯೋಗದಿಂದ ಪ್ರಾಪ್ತಿಯಾಗುವ ಶಕ್ತಿ ಅಂದರೆ ಸಂಕುಚಿತಗೊಳಿಸುವ ಶಕ್ತಿ. ಹೇಗೆ ನೋಡಿ, ನೀವು ಹಳೆಯ ಓಲ್ಡ್ ಟೆಂಪಲಲ್ಲಿ ಹೋದ್ರೆ ಒಂದು ಆಮೆ ಚಿತ್ರ ಇಟ್ಟಿರ್ತಾರೆ, ಪೂಜಾರಿನೂ ಮಂಗಳಾರತಿ ಬೆಳಗ್ತಾನೆ, ಅದಕ್ಕೆ ನಾವು ನಮಸ್ಕಾರ ಮಾಡಿ ಬಂದ್ಬಿಡ್ತೇವೆ. ಆದರೆ ಯಾಕೆ ಆಮೆಯ ಚಿತ್ರವನ್ನೇ ಇಟ್ಟಿದ್ದಾರೆ ಅನ್ನೋದೇನಾಗಿಲ್ಲ, ಯಾರಿಗೂ ಗೊತ್ತೇ ಇರಲ್ಲ. ಆಮೆಯ ಚಿತ್ರವನ್ನ ಯಾಕೆ ತೋರಿಸಿದ್ದಾರೆ, ಅಲ್ಲಿ ಯಾಕೆ ಇಟ್ಟು ನಾನು ನಿಮಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದೇನೆ. ಆದರೆ ಇವತ್ತಷ್ಟೇ ನೀವು ಕೇಳಿ ಎದ್ದೋಗಿ ಬಿಟ್ಟರೆ ನಿಮಗೆ ಶಕ್ತಿಗಳು ಪ್ರಾಪ್ತಿಯಾಗುವುದಿಲ್ಲ. ಆ ಶಕ್ತಿಗಳು ಪ್ರಾಪ್ತಿಯಾಗಬೇಕಾದ್ರೆ ಪ್ರತಿನಿತ್ಯ ಏನು ಮಾಡಬೇಕು? ಅಭ್ಯಾಸ ಮಾಡಬೇಕು. ಸಲ್ಕೆ ಗುದ್ಲಿ ತಗೊಂಡೋಗಿ ಒಂದೇ ಒಂದು ದಿನ ಒಂಚೂರು ಭೂಮಿ ಅಗದು ಬಂದು ನನಗೆ ನೀರೇ ಬರಲಿಲ್ಲ ಅಂತಂದರೆ ನೀರು ಬರೋಕ್ಕೆ ಸಾಧ್ಯವಾ? ಬಾವಿ ತೆಗಿಬೇಕಂದ್ರೆ ಏನು ಮಾಡಬೇಕು? ಆಳದ ತನಕ ಹೋದಾಗ ಏನಾಗುತ್ತೆ? ನಮಗೆ ನೀರು ಸಿಗ್ತದೆ. ಹಾಗೆ ಈ ಜ್ಞಾನದ ಆಳಕ್ಕೆ ಹೋದಾಗ ನಮಗೆ ಮುತ್ತು ರತ್ನಗಳು ಪ್ರಾಪ್ತಿಯಾಗ್ತದೆ. ಹಾಗೆ ಈಶ್ವರೀಯ ವಿಶ್ವವಿದ್ಯಾಲಯ ಹೊನ್ನಾಳಿಯಲ್ಲಿ ಬಹು ವರ್ಷದಿಂದ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಅದರ ಸಂಚಾಲಕಿಯಾಗಿ ರಾಜಯೋಗಿನಿ ಬ್ರಹ್ಮಕುಮಾರಿ ಜ್ಯೋತಿ ಅಕ್ಕ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ, ನಿಮ್ಮನ್ನು ಸೇರಿಸ್ತೇವೆ ಅಂದರೆ ಅದೇನು ಅಷ್ಟು ಸುಲಭದ ಮಾತೇನು ಆಗಿರುವುದಿಲ್ಲ.
ಅದರ ಹಿಂದುಗಡೆ ಭಾಳಷ್ಟು ಜನರ ಪರಿಶ್ರಮ ಇರ್ತದೆ. ಅದಕ್ಕೆ ನಿಮಗೆ ಒಳಿತಾಗಲಿ, ನಿಮ್ಮ ಒಳಗಿರುವ ಶಕ್ತಿ ಜಾಗೃತವಾಗಲಿ, ನಿಮಗೂ ಶಾಂತಿ ಶಕ್ತಿ ಲಭಿಸಲಿ, ಪರಮಾತ್ಮನ ಕೃಪೆಗೆ ನೀವು ಪಾತ್ರರಾಗಲಿ ಅನ್ನುವಂಥ ಒಂದೇ ಒಂದು ಸದುದ್ದೇಶದಿಂದ ಅವರು ಈ 3 ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದರಲ್ಲಿ ನಮ್ಮನ್ನೂ ಸಹ ಆಹ್ವಾನಿತರಾಗಿ ಕರೆದಿದ್ದರು. ಈಗ ಈಶ್ವರನೇ ಕೊಟ್ಟ ಜ್ಞಾನವನ್ನು ನಿಮಗೆ ಉಣಬಡಿಸಿದ್ದೇವೆ. ಇದನ್ನು ಒಂದೇ ದಿನದಲ್ಲಿ ಈ ಒಂದು ದಿನದ 3 ದಿನದ ಜ್ಞಾನದಿಂದ ಆತ್ಮನ ಜ್ಞಾನದ ಹಸಿವು ಹಿಂಗೋದಿಲ್ಲ. ಪ್ರತಿನಿತ್ಯ ಪ್ರತಿನಿತ್ಯ ಸ್ವಲ್ಪ ಸ್ವಲ್ಪನಾದರೂ ನೀವು ಸೇವಾ ಕೇಂದ್ರಕ್ಕೆ ಬಂದು ಈ ಜ್ಞಾನವನ್ನು ಇನ್ನೂ ಹೆಚ್ಚು ಮಾಡ್ಕೊಳ್ತಾ ಹೋಗಿ, ಇನ್ನೂ ಹೆಚ್ಚೆಚ್ಚು ತೆಗೆದುಕೊಳ್ತಾ ಹೋಗಿ, ಆ ಪ್ರಕಾಶದಲ್ಲಿ ಇರಿ, ಜ್ಞಾನದ ಪ್ರಕಾಶದಲ್ಲಿ, ಪ್ರತಿನಿತ್ಯ ಜ್ಞಾನದ ಪ್ರಕಾಶದಲ್ಲಿ ಇರಿ. ಆಗ ಒಂದು ದಿನ ನೀವೇ ಹೇಳ್ತೀರಾ, ಇದರಲ್ಲಿ ಸಿಗುವ ಆನಂದ ಇನ್ಯಾವುದ್ರಲ್ಲೂ ಸಿಗಲ್ಲ, ಜ್ಞಾನದಲ್ಲಿ ಸಿಗುವ ಆನಂದ ಇನ್ಯಾವುದ್ರಲ್ಲೂ ಸಿಗಲ್ಲ ಎನ್ನುವ ಮಾತು ನಿಮ್ಮ ಮನದಾಳದಿಂದ ಬರ್ತದೆ. ಆದ ಕಾರಣ ಇದೇ ಊರಲ್ಲಿ ಇದೆ, ನೀವು ಬೇರೆ ಊರಿಗೆ ಹೋಗ್ಬೇಕಂತ ಏನಿಲ್ಲ. ಇದೇ ಊರಿನಲ್ಲಿ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯ ಈ ಜ್ಞಾನ ಪ್ರಸಾರವನ್ನು ಮಾಡ್ತಾ ಇದೆ. ಇದನ್ನು ಇನ್ನೂ ಹೆಚ್ಚು ಹೆಚ್ಚು ತಿಳ್ಕೊಳ್ತೀರಾ ಅನ್ನುವಂತಹ ಅಭಿಲಾಷೆಯಿಂದ ಇವತ್ತಿನ ನನ್ನ ಮಾತಿಗೆ ಮಂಗಳ ಆಡ್ತೇನೆ.